ಸ್ನೇಹಿತರೆ, ಇವತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ನಾನು ಸೊಪ್ಪನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವತ್ತು ಹರವೆ ಸೊಪ್ಪನ್ನ ಒಂದು ಕಟ್ಟನ್ನು ತಂದಿದ್ದೀನಿ. ಅದನ್ನು ಕ್ಲೀನಾಗಿ ಸೋಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇರುತ್ತೆ ಸೊಪ್ಪು. ಇದು ಹರವೆ ಸೊಪ್ಪು ಅಂತ ಕರೀತಾರೆ. ನಿಮ್ಮ ಕಡೆ ಯಾವ ಸೊಪ್ಪು ಏನು ಹೆಸ್ರಲ್ಲಿ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಈ ರೀತಿ ಈ ಸೊಪ್ಪು ಇರುತ್ತೆ. ಇದರಲ್ಲಿ ಉಪ್ಪು ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಉಪ್ಸಾರು ಖಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ನಾನು ಮಾಡ್ತಾಯಿದ್ದೀನಿ. ತಪ್ಪಲೆಗೆಲ್ಲ ಫುಲ್ಲು ಶೋಧಿಸ್ಕೊತಾ ಇದ್ದೀನಿ, ಅಂದರೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಇರುತ್ತೆ ಈ ಸೊಪ್ಪು. ನೋಡಿ, ಹರವೆ ಸೊಪ್ಪು ಕಾಣಿಸ್ತಿರ್ಬೋದು ನಿಮಗೆ. ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಆಗಿರುವಾಗಲೇ ಸೊಪ್ಪು ಸಾರು ಮಾಡಿದ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಇರುತ್ತೆ ಸೊಪ್ಪು. ನೋಡಿ ಸ್ನೇಹಿತರೆ, ಸ್ನೇಹಿತರೆ ನೋಡಿ, ಈಗ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಸೊಪ್ಪನ್ನು ಕ್ಲೀನ್ ಮಾಡ್ಕೊಂಡು ಇವಾಗ ಸೊಪ್ಪನ್ನು ಒಂದು 2 ಸರಿ ಅಥವಾ ಒಂದು 3 ಸರಿ ನೀವು ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ನೀವು ಚೆನ್ನಾಗಿ ವಾಶ್ ಮಾಡ್ಕೊಳ್ಲಿಲ್ಲ ಅಂದರೆ ಅಲ್ಲಿ ನಿಮಗೆ ಸೊಪ್ಪಿನ ಒಳಗಡೆ ಎಲ್ಲ ಮಣ್ಣಿಂದ ಕಣಗಳೆಲ್ಲ ಇರುತ್ತೆ, ಕಲ್ಲುಗಳೆಲ್ಲ ಸೇರ್ಕೊಂಡಿರುತ್ತೆ. ಹಾಗಾಗಿ ನೀವು ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಒಂದು 3 ಸರಿ ಇಲ್ಲ ಒಂದು 4 ಸರಿ ನೀವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನು ಇದನ್ನು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸರಿನಾ ಸ್ನೇಹಿತರೆ? ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಬೇಕಾಗುತ್ತೆ ನೀವು. ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಈ ರೀತಿ ನೀವು ಕ್ಲೀನಾಗಿ ಸೊಪ್ಪನ್ನ ತೊಳಿಬೇಕಾಗುತ್ತೆ. ಆಮೇಲೆ ನೀವು ಸೊಪ್ಪು ತೊಳೆಯುವಾಗ ಯಾವಾಗಲೂ ಅಷ್ಟೇ ತಳದಿಂದ ಸೊಪ್ಪನ್ನ ಎತ್ತಕ್ಕೆ ಹೋಗಬೇಡಿ, ಯಾವಾಗಲೂ ಅಷ್ಟೇ. ನೋಡಿ, ಈ ರೀತಿ ಮೇಲ್ಮೇಲೆ ಈ ಥರ ನೀವು ಸೊಪ್ಪನ್ನ ಹಿಂಗಾದ್ಮೇಲೆ ನೋಡಿ ನೋಡಿ ಈ ರೀತಿ ಹಿಂಗೆ ಮೇಲ್ಮೇಲೆ ಎತ್ಕೊಬೇಕಾಗುತ್ತೆ. ಯಾಕಂದರೆ ಕಲ್ಲುಗಳೇನಾದರೂ ಇದ್ದರೆ, ಮಣ್ಣೇನಾದರೂ ಇದ್ದರೆ ಅದೆಲ್ಲ ತಳಕ್ಕೆ ಸೇರ್ಕೊಳ್ಳುತ್ತೆ. ನೋಡಿ, ಈ ರೀತಿ ಎತ್ಕೊಬೇಕು ಸೊಪ್ಪನ್ನು. ನೋಡಿ, ಈ ರೀತಿ ಎತ್ಕೊಂಡು ಇನ್ನೊಂದು ಪಾತ್ರೆಗೆ ನೀವು ಡಿವೈಡ್ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಕೆಲವೊಬ್ಬರು ಡೈರೆಕ್ಟಾಗಿ ತೊಳಿತಾರೆ, ಬಟ್ ಆ ರೀತಿ ತೊಳೆದಾಗ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಸೊಪ್ಪಲ್ಲಿ ಉಳ್ಕೊಂಬಿಟ್ಟಿರುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ ಸೊಪ್ಪನ್ನು. ನೋಡಿ, ಈ ರೀತಿ ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಸೊಪ್ಪನ್ನು ನೀವು ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದರೆ ಮಕ್ಳುಗಳು ಊಟ ಮಾಡ್ತಾ ಇರ್ತಾರೆ. ಮಕ್ಕಳು ಊಟ ಮಾಡೋವಂಥ ಸಂದರ್ಭದಲ್ಲಿ ಕಲ್ಲುಗಳೇನಾದ್ರೂ ದೇಹದೊಳಗಡೆ ಹೋದರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ತೊಳಿಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ನೋಡಿ, ಈ ರೀತಿ ಸಂಪೂರ್ಣವಾಗಿ ನೀವು ಈ ರೀತಿ ತೊಳೆದು ಎತ್ತಿಟ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಒಂದು 4 ಸರಿ ತೊಳ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಹುರುಳಿಕಾಳು ನಾನು ನೀರಲ್ಲಿ ಚೆನ್ನಾಗಿ ನೆನಾಕಿದ್ದೀನಿ. ಇದನ್ನು ನೀವು ಒಂದು 8 ಅವರ್ ನೆನೆಸಿದ್ರೆ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಕೆಲವೊಬ್ಬರು ಡೈರೆಕ್ಟಾಗಿ ಹಾಕ್ತಾರೆ, ಯಾಕಂದರೆ ಡೈರೆಕ್ಟಾಗಿ ಹಾಕಿದಾಗ ಅದು ಬೇಯೋದಕ್ಕೆ ಕಷ್ಟ ಆಗುತ್ತೆ. ಈ ರೀತಿ ನೀವು ನೆನೆಸ್ಕೊಂಡು ಮಾಡ್ಬೋದು, ಇಲ್ಲ ಹಂಗೆ ಡೈರೆಕ್ಟಾಗಿ ತೊಳೆದು ಮಾಡ್ತೀವಿ ಅಂದರೆ ಆ ರೀತಿಯೂ ಮಾಡ್ಬೋದು. ನೋಡಿ, ನಾನು ಇದನ್ನು ಒಂದು ಸರಿ ಆಗಲೇ 3 ಸರಿ ತೊಳೆದಿದ್ದೀನಿ, ಇನ್ನೊಂದು ಸರಿ ನಿಮ್ಮ ಎದುರಿಗೆ ನೋಡಿ ತೊಳೆದು ತೋರಿಸ್ತಾ ಇದ್ದೀನಿ. ಈ ರೀತಿ ತೊಳ್ಕೊಬೇಕಾಗುತ್ತೆ ಚೆನ್ನಾಗಿ. ನೋಡಿ ಈ ರೀತಿ, ನೋಡಿ ಈ ರೀತಿ ವಾಶ್ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ಇದು ಹುರುಳಿಕಾಳು ಅಂತ ಕರೀತಾರೆ. ಇದು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಜಾಸ್ತಿ ಮಾಡ್ತಾರೆ, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಹುರುಳಿಕಾಳು ಅಂತ ಕಾಣಿಸ್ತಿದೆಯಾ? ಸ್ನೇಹಿತರೆ ಬನ್ನಿ ಇವಾಗ. ಸ್ನೇಹಿತರೆ ನೋಡಿ, ಇವಾಗ ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಇವಾಗ ಸ್ಟೌನ ಹಚ್ಕೊಬೇಕಾಗುತ್ತೆ ಈ ರೀತಿ. ನೋಡಿ, ಈ ರೀತಿ ನೀವು ಹಚ್ಕೊಂಡ್ಮೇಲೆ ಒಂದು ಪಾತ್ರೆನ ಇಡಬೇಕಾಗುತ್ತೆ. ಆಮೇಲೆ ನೀವು ಒಂದು ಪಾತ್ರೆ ಇಟ್ಟಾದಮೇಲೆ ನೀವು ನೋಡಿ ಸೊಪ್ಪು ಮತ್ತು ಹುರುಳಿಕಾಳು ಬೇಯುವಷ್ಟು ನೀರನ್ನು ನೀವು ಹಾಕಬೇಕಾಗುತ್ತೆ ಪಾತ್ರೆಗೆ. ನೋಡಿ, ಈಗ ನಾನು ಎಷ್ಟು ಪ್ರಮಾಣದಲ್ಲಿ ಬೇಕೋ, ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಾಕೊಂಡಾದ್ಮೇಲೆ ನೀರು ಸ್ವಲ್ಪ ಬಿಸಿ ಆಗಲಿ. ಸರಿ ನೋಡಿ ಸ್ನೇಹಿತರೆ, ಸ್ವಲ್ಪ ನೀರು ಬಿಸಿ ಆಗಲಿ ಅಂತೇಳಿ ನೋಡಿ ನಾನು ಈ ಮುಚ್ಚಳನ ಮುಚ್ಚಿ ಸ್ವಲ್ಪ ಬಿಸಿ ಆಗಲಿ ಅಂತ ಬಿಸಿ ಮಾಡ್ತಾ ಇದ್ದೀನಿ ನೀರನ್ನು. ನೋಡಿ ಸ್ನೇಹಿತರೆ, ಇವಾಗ ನೀರೆಲ್ಲ ಬಿಸಿ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ನೋಡಿ ಇದನ್ನು ಈ ರೀತಿ ತೆಗೆದು ನೋಡಿ, ಬಿಸಿ ನೀರಾಗಿದೆ. ಇವಾಗ ನೀವು ಕಾದಿರೋ ಅಂಥ ಬಿಸಿ ನೀರಿಗೆ ನೀವು ಮೊದಲಿಗೆ ನೀವು ನೋಡಿ ಕಾಳನ್ನು ಹಾಕಬೇಕಾಗುತ್ತೆ. ನೋಡಿ, ಸೊಪ್ಪನ್ನು ಹಾಕಬೇಕಾಗುತ್ತೆ ಈ ರೀತಿ. ನೋಡಿ, ಈ ರೀತಿ ಸೊಪ್ಪನ್ನು ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಅದಾದಮೇಲೆ ನೀವು ಕಾಳನ್ನು ಕೂಡ ಇದ್ರ ಜೊತೆನೇ ಹಾಕಬೇಕಾಗುತ್ತೆ. ನೋಡಿ, ಕಾಳನ್ನು ತೆಗೆದು ಇದ್ರ ಜೊತೆನೇ ಹಾಕಬೇಕಾಗುತ್ತೆ. ನೋಡಿ, ಇದು ಅರವೆ ಸೊಪ್ಪು.
ನೋಡಿ ಸ್ನೇಹಿತರೆ, ಈಗ ಸೊಪ್ಪು ಮತ್ತು ಕಾಳನ್ನು ಹಾಕಿದ್ಮೇಲೆ ಸೌಟಲ್ಲಿ ನೀವು ಈ ರೀತಿ ಎಲ್ಲನೂ ಬೆರೆಸ್ಬೇಕಾಗುತ್ತೆ. ಕಾಣಿಸ್ತಿದೆಯಾ ನೋಡಿ, ಈ ರೀತಿ ಎಲ್ಲ ಬೆರೆಸಿ ನೀವು ಇದನ್ನು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಅಂದರೆ ಫುಲ್ಲು ನುಣ್ಣಗೆ ಬೇಯಬಾರ್ದು, ಸ್ವಲ್ಪ ಒಂದು ಹದದಲ್ಲಿ ಬೇಯಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಸೊಪ್ಪನ್ನು ಬೇಯೋಕ್ಕೆ ಇಡಬೇಕಾಗುತ್ತೆ, ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ನೀವು ಸೊಪ್ಪನ್ನು ಮತ್ತು ಕಾಳನ್ನು ಬೇಯಿಸ್ಕೊಬೇಕಾಗುತ್ತೆ. ಮತ್ತು ಇದ್ರ ಜೊತೆಗೆ ನೀವು ಏನೇನು ಹಾಕಬೇಕು ಅಂದರೆ, ಅದ್ರ ಜೊತೆಗೆ ಸ್ವಲ್ಪ ನೀವು ನೋಡಿ ಒಂದು ಟೊಮೊಟೊ ಕೂಡ ನೀವು ಹಾಕಬೇಕಾಗುತ್ತೆ ಇದ್ರ ಜೊತೆಗೇನೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಉಪ್ಪನ್ನ ಹಾಕಬೇಕಾಗುತ್ತೆ. ಸೊಪ್ಪು ಮತ್ತು ಕಾಳು ಬೇಯೋದಕ್ಕೆ ಉಪ್ಪನ್ನ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನಾನು ಕೈ ಅಳತೆ ಮೇಲೆ ಹಾಕ್ತಾಯಿದ್ದೀನಿ ಉಪ್ಪನ್ನ. ನೋಡಿ, ನಾನು ಕಲ್ಲುಪ್ಪನ್ನ ಜಾಸ್ತಿ ಅಡುಗೆಗೆ ಬಳಸ್ತೀನಿ. ನೋಡಿ, ಕಲ್ಲುಪ್ಪನ್ನ ಹಾಕಿದ್ದೀನಿ. ಅಕಸ್ಮಾತು ಉಪ್ಪು ಕಡಿಮೆ ಇದ್ದರೆ ನೀವು ಪಲ್ಯ ಮಾಡ್ತಿರಲ್ಲ, ಅಂಥ ಸಂದರ್ಭದಲ್ಲಿ ಉಪ್ಪನ್ನು ಬೆರೆಸ್ಕೊಬೋದು. ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಯಾವ ಅದಕ್ಕೆ ಬೇಯಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ, ಸರಿನಾ ಸ್ನೇಹಿತರೆ? ಅದಾದಮೇಲೆ ನೀವು ಇನ್ನೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಇವಾಗ ನೀವು ಉಪ್ಸಾರು ಖಾರಕ್ಕೆ ಏನೇನ ರೆಡಿ ಮಾಡ್ಕೊಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಉಪ್ಸಾರು ಖಾರಕ್ಕೆ ಮೊದಲಿಗೆ ನೀವು ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಮೇಲೆ ಉಪ್ಸಾರು ಖಾರಕ್ಕೆ ಇವಾಗ ಏನೇನು ಹಾಕೊಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಸ್ವಲ್ಪ ಹುಣಸೆಹಣ್ಣನ್ನ ಇಲ್ಲಿ ಹಾಕಬೇಕಾಗುತ್ತೆ. ಆಮೇಲೆ ನೋಡಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪವೇ ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕಬೇಕಾಗುತ್ತೆ. ಆಮೇಲೆ ನೀವು ನೋಡಿ ಈ ರೀತಿ ತೆಂಗಿನ ತುರಿನ ಹಾಕಬೇಕಾಗುತ್ತೆ. ಆಮೇಲೆ ನೋಡಿ, ಇದು ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ನೀವು ಸ್ವಲ್ಪ ಹುರ್ಕೊಬೇಕು. ಹುರಿದಿದ ನಂತರ ಇಲ್ಲಿ ಹಾಕಬೇಕಾಗುತ್ತೆ. ಯಾಕೆ ನಾನು ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ ಅಂದರೆ, ಫಸ್ಟೇ ಹುರಿದು ತೋರಿಸ್ಬೋದಾಗಿತ್ತು, ಆದರೆ ಯಾವ ರೀತಿ ಹುರಿಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ, ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಈಗ ಸ್ವಲ್ಪ ಬೆಳ್ಳುಳ್ಳಿನ ನಾನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಹಸಿ ಬೆಳ್ಳುಳ್ಳಿ ಕೂಡ ಬೇಕಾಗಿರುತ್ತೆ, ಅದನ್ನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಹುರಿಯೋಕೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮೆಣಸಿನ್ಕಾಯಿನ ಹಾಕೊಬೇಕಾಗುತ್ತೆ. ಡೈರೆಕ್ಟಾಗಿ ಅದನ್ನು ಹಾಕ್ಕೊಬಾರ್ದು. ನೋಡಿ, ಇವಾಗ ಬೆಳ್ಳುಳ್ಳಿನ ನಾನು ಹುರ್ಕೊತಾ ಇದ್ದೀನಿ. ನೋಡಿ, ಈ ರೀತಿ.
ಯಾಕಂದರೆ ಕೆಲವೊಬ್ಬರು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕ್ಕೊತಾರೆ, ಕೆಲವೊಬ್ಬರು ಈ ರೀತಿ ಹಾಕ್ಕೊತಾರೆ. ಸಿಪ್ಪೆ ಸಮೇತ ಹಾಕಿದಾಗ ಏನಾಗುತ್ತೆ ಅಂದರೆ ಗಂಟ್ಲಿಗೆ ಸಾಚ್ಕೊಳ್ಳೋದ್ರಿಂದ ಕಷ್ಟ ಆಗ್ಬೋದು ಅಂತ ಕೆಲವೊಬ್ಬರು ಹಿಂಗೂ ಹಾಕ್ತಾರೆ. ನಾನು ಈ ರೀತಿಯೇ ಹಾಕ್ತೀನಿ. ಸರಿನಾ ಸ್ನೇಹಿತರೆ? ನೋಡಿ, ಈ ರೀತಿ ಹಾಕ್ತಿದ್ದಂಗೆನೇನೆ ನೀವು ಮೆಣಸಿನ್ಕಾಯಿ ಕೂಡ ನಾನು ಒಣಮೆಣ್ಸಿನ್ಕಾಯಿನ ಈ ರೀತಿ ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ನಿಮಗೆ ಖಾರ ಪ್ರಮಾಣ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಈ ರೀತಿ ಹುರ್ಕೊಬೇಕು. ನೋಡಿ ಸ್ನೇಹಿತರೆ, ನೋಡಿ ಈ ರೀತಿ ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಸೀಸಬಾರ್ದು. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಅದು ಕೆಂಪಾಳ ಸ್ವಲ್ಪ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ನೋಡಿ ಈ ರೀತಿ ಕಾಣಿಸ್ತಿದೆಯಾ? ನೋಡಿ ಈ ರೀತಿ ಹುರ್ಕೊಬೇಕು. ನೋಡಿ ಸ್ನೇಹಿತರೆ, ನೋಡಿ ಈ ರೀತಿ. ಈಗ ಆಫ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇಷ್ಟೇ. ಈ ರೀತಿ ಈ ಹದದಲ್ಲಿ ನೀವು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ನೀವು ಹುರ್ಕೊಂಡಿದ ನಂತರ ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಯಾಕಂದರೆ ಮೆಣಸಿನ್ಕಾಯಿನ ಕಾಲಲ್ಲೆಲ್ಲ ತುಳಿದಿರ್ತಾರೆ, ಹಾಗಾಗಿ ನಾವು ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ನೋಡಿ, ಮೊದಲೇ ಹಾಕಿದಾಗ ನೀರಿನ ಅಂಶ ಇರುತ್ತಲ್ಲ, ಆಗ ಅದು ಮೆಣಸಿನ್ಕಾಯಿ ಚೆನ್ನಾಗಿರಲ್ಲ, ಅಂದರೆ ಹುರಿಯೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಮೆತ್ತ ಆಗಿಬಿಡುತ್ತೆ. ಆ ಕ್ಷಣ ಮಾತ್ರ ಅಡುಗೆ ಮಾಡಬೇಕು, ಮಿಕ್ಸಿಗೆ ಇಡಬೇಕು ಅನ್ನುವಾಗ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ವಾಶ್ ಮಾಡ್ಕೊಬೇಕಾಗುತ್ತೆ. ಈಗ ತೊಳೆದಿರೋ ಅಂಥ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿ. ಆದಮೇಲೆ ನೋಡಿ, ಹಸಿ ಬೆಳ್ಳುಳ್ಳಿ ಕೂಡ ನಾನು ಸ್ನೇಹಿತರೆ ನೋಡಿ ಹಸಿ ಬೆಳ್ಳುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ ಅದಕ್ಕೆ, ಸರಿನಾ? ಅದಾದಮೇಲೆ ಸ್ನೇಹಿತರೆ, ಅದಾದಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಜೀರಿಗೆನ ಹಾಕಬೇಕಾಗುತ್ತೆ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ನಿಮಗೆ ಎಷ್ಟು ಸಾಂಬಾರಿಗೆ ಉಪ್ಸಾರು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಸ್ವಲ್ಪವೇ ಹಾಕ್ತಿದ್ದೀನಿ. ನೋಡಿ, ಜೀರಿಗೆನ ಹಾಕ್ತಾಯಿದ್ದೀನಿ.
ಸ್ನೇಹಿತರೆ ನೋಡಿ, ಮೆಣಸನ್ನ ಸ್ವಲ್ಪವೇ ಸ್ವಲ್ಪ ಹಾಕ್ಕೊಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಅದನ್ನು ನೋಡಿ ಸ್ವಲ್ಪ ಕಾಳನ್ನ ಹಾಕ್ಕೊತಿದ್ದೀನಿ ನಾನು, ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ಈ ಹಂತದಲ್ಲಿ ನೋಡಿ ಇವಾಗ ಸೊಪ್ಪು ಮತ್ತು ಕಾಳು ಎಲ್ಲ ಬೆಂದಿದೆಯಾ ಅಂತ ನಾವು ಇವಾಗ ಚೆಕ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಬೆಂದಿದೆ ಸೊಪ್ಪು ಮತ್ತು ಕಾಳು. ನೋಡಿ, ಈ ರೀತಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ನೋಡಿ ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಬೆಂದಿದ ನಂತರ ನೀವು ಚೆಕ್ ಮಾಡಬೇಕು. ನೋಡಿ ಸ್ನೇಹಿತರೆ, ಬೆಂದಿದೆ, ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಬೆಂದಿದ ನಂತರ ನೀವು ಇದನ್ನು ಆಫ್ ಮಾಡಬೇಕಾಗತ್ತೆ. ಆಫ್ ಮಾಡಿದ ನಂತರ ನೀವು ಇದನ್ನು ಸಪ್ರೇಟಾಗಿ ಬಸ್ಕೊಳ್ಬೇಕಾಗುತ್ತೆ ನೀರನ್ನು. ಈ ರೀತಿ ನೀವು ಸೊಪ್ಪು ಮತ್ತು ಕಾಳನ್ನು ಈ ಥರ ಒಂದು ಪ್ಲೇಟನ್ನು ಇಟ್ಕೊಂಡು ನೀವು ನೀರನ್ನು ಬಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಸಪ್ರೇಟಾಗಿ ನೀರು ಮತ್ತು ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಸಪ್ರೇಟಾಗಿ ಸೊಪ್ಪು ಮತ್ತು ಕಾಳನ್ನು ಈ ರೀತಿ ಬಸ್ಕೊಂಡ್ಮೇಲೆ ಈ ರೀತಿ ನೀವು ಪಲ್ಯಕ್ಕೆ ರೆಡಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಪಲ್ಯನ ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಆಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಈಗ ನೀವು ಈ ಬೆಂದಿರೋಂಥ ಟೊಮೊಟೊನ ನೀವು ತೊಗೊಂಡು ಉಪ್ಸಾರು ಖಾರಕ್ಕೆ ಹಾಕ್ಕೊಬೇಕಾಗುತ್ತೆ ಮಿಕ್ಸಿಗೆ, ಸರಿನಾ? ಅದಾದಮೇಲೆ ಏನು ಮಾಡಬೇಕು ಅಂತಂದರೆ ನೀವು ಪಲ್ಯಕ್ಕೆ ರೆಡಿ ಮಾಡ್ಕೊಬೇಕಾಗುತ್ತೆ. ಯಾವ ರೀತಿ ಸ್ನೇಹಿತರೆ ನೋಡಿ, ಈಗ ಪಲ್ಯಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಅಂದರೆ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಕರ್ಬೇವಿನ ಸೊಪ್ಪು. ನೋಡಿ, ಹಸಿ ಕರ್ಬೇವಿನ ಸೊಪ್ಪು, ಸರಿನಾ ಸ್ನೇಹಿತರೆ? ಈ ರೀತಿ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಬನ್ನಿ ಸ್ನೇಹಿತರೆ, ಇವಾಗ ಬಾಣಲಿನ ಇಡಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಬಾಣಲೆ ಇಟ್ಟಿದ ನಂತರ ನೀವು ಅಲ್ಲಿ ಅಕಸ್ಮಾತು ಬಾಣಲೆಗಳಲ್ಲಿ ಏನಾದ್ರೂ ನೀರಿದ್ದರೆ ಡೈರೆಕ್ಟಾಗಿ ನೀವು ನೀರಿನ ಜೊತೆಗೆ ಎಣ್ಣೆನ ಯಾವತ್ತೂ ಹಾಕೋಕೆ ಹೋಗಬೇಡಿ. ಯಾಕಂದರೆ ನೀರಿನ ಜೊತೆ ಎಣ್ಣೆ ಹಾಕಿದಾಗ ಮುಖಕ್ಕೆ ಸಿಡಿಯುತ್ತೆ, ಆಮೇಲೆ ಕಣ್ಣೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಅಕಸ್ಮಾತ್ ನೀರಿದ್ದರೆ ಅದೆಲ್ಲ ನೀರು ಇಂಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ನೀವು ಅಡುಗೆನ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸ್ವಲ್ಪ ಎಣ್ಣೆ, ನಿಮ್ಮ ಮನೆಗೆ ನೀವು ಎಷ್ಟು ಎಣ್ಣೆ ಉಪಯೋಗಿಸ್ತೀರೋ ಅಷ್ಟನ್ನು ಎಣ್ಣೆನ ಹಾಕಬೇಕಾಗುತ್ತೆ.
ಸ್ನೇಹಿತರೆ, ಸ್ವಲ್ಪ ಎಣ್ಣೆ ಕಾದ ನಂತರ ನೋಡಿ ನೋಡಿ ಎಣ್ಣೆ ಕಾದ ನಂತರ ನೀವು ಸಾಸಿವೆನ ಹಾಕಬೇಕಾಗುತ್ತೆ. ಇವಾಗ ನೀವು ಹಸಿಮೆಣಸಿನ್ಕಾಯಿನ ಹಾಕಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿ ಹಾಕಿದ್ಮೇಲೆ ಈರುಳ್ಳಿನ ಹಾಕಬೇಕಾಗುತ್ತೆ. ಅದು ಈ ರೀತಿ. ನೋಡಿ ಸ್ನೇಹಿತರೆ, ಈ ರೀತಿ ಈರುಳ್ಳಿ ಚೆನ್ನಾಗಿ ಕೆಂಪುಗೆ ಆಗಬೇಕು. ಅದಕ್ಕೆ ನೀವು ಚೆನ್ನಾಗಿ ಕೈ ಆಡಬೇಕಾಗುತ್ತೆ. ನೋಡಿ ಈ ರೀತಿ. ಇವಾಗ ನೀವು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕಬೇಕಾಗುತ್ತೆ. ನೋಡಿ, ನೋಡಿ, ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪುಗೆ ಆಗಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕಾಗುತ್ತೆ. ನೋಡಿ, ಈ ಹಂತದಲ್ಲಿ ನೀವು ನೋಡಿ ಸ್ವಲ್ಪ ಈ ಹಂತದಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ನೀವು ಉಪ್ಪನ್ನ ಹಾಕಬೇಕಾಗುತ್ತೆ. ಸೊಪ್ಪಿಗೆ ಹಾಕಿರ್ತೀರ ಆಲ್ರೆಡಿ, ಆದರೆ ಸುಮ್ಮನೆ ಈರುಳ್ಳಿ ಕೆಂಪುಗಾಗಿ ಬೇಯೋದಕ್ಕೋಸ್ಕರ ಸ್ವಲ್ಪ ನೀವು ಉಪ್ಪನ್ನ ಹಾಕಬೇಕಾಗುತ್ತೆ. ನೋಡಿ, ಹಾಕಿದ ನಂತರ ನೀವು ಮತ್ತೊಮ್ಮೆ ಚೆನ್ನಾಗಿ ಕೈ ಆಡಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ, ಈರುಳ್ಳಿ ಎಲ್ಲ ಕೆಂಪುಗಾಗ್ತಾ ಇದೆ. ನೋಡಿ ಸ್ನೇಹಿತರೆ, ಇವಾಗ ಈರುಳ್ಳಿ ಎಲ್ಲ ಕೆಂಪಾಗಿದೆ. ಈ ಹಂತದಲ್ಲಿ ನೀವು ತೆಂಗಿನಕಾಯಿನ ಹಾಕಬೇಕಾಗುತ್ತೆ. ಯಾಕಂದರೆ ನಾವು ಇವಾಗ ತೆಂಗಿನಕಾಯಿ ಹಾಕೋದ್ರಿಂದ ಸಾಂಬಾರು ಮಾಡಿದ್ರೆ ಅಳಿಸೋದಿಲ್ಲ. ಆಮೇಲೆ ಯಾವಾಗಲೂ ಅಷ್ಟೇನೆ ಬಿಸಿಯಾಗಿ, ಅಂದರೆ ತೆಂಗಿನಕಾಯಿ ಹುರಿದಾಗ ಎಣ್ಣೆಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಹಾಕಬೇಕಾಗುತ್ತೆ ತೆಂಗಿನಕಾಯಿನ. ನೋಡಿ, ಕೆಲವೊಬ್ಬರು ಸೊಪ್ಪಿನ ಮೇಲೆ ಹಾಕ್ತಾರೆ, ಬಟ್ ನಾನು ಎಣ್ಣೆಲಿ ತೆಂಗಿನಕಾಯಿನ ಹುರಿತೀನಿ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಈ ಹಂತದಲ್ಲಿ ನೀವು ಸ್ವಲ್ಪ ಇದೆಲ್ಲ ಆದಮೇಲೆ ನೋಡಿ ಕೊತ್ತಂಬರಿ ಸೊಪ್ಪು ಕೂಡ ನಾನು ಹಾಕಬೇಕಾಗುತ್ತೆ. ನೋಡಿ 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 ಸ್ನೇಹಿತರೆ, ಈ ರೀತಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ಮೇಲೆ ನೀವೇನು ಮಾಡಬೇಕು ಅಂದರೆ ನೋಡಿ, ಇವಾಗ ನೀವು ನೋಡಿ ನೋಡಿ ಸ್ನೇಹಿತರೆ, ಇವಾಗ ನೀವು ಏನು ಮಾಡಬೇಕು ಅಂದರೆ ನೀವು ಸಾರಿಗೆ ನೋಡಿ ಸ್ನೇಹಿತರೆ, ಇವಾಗ ಏನು ಮಾಡಬೇಕು ಅಂದರೆ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆನ ನೀವು ಈಗ ನೀರು ಬೆಸ್ಕೊಂಡಿರ್ತೀರಲ್ಲ ನೋಡಿ, ಆ ನೀರಿಗೆ ಸ್ವಲ್ಪವೇ ಸ್ವಲ್ಪ ನೀವು ಇದನ್ನು ಹಾಕಬೇಕಾಗುತ್ತೆ ಒಗ್ಗರಣೆ ಮಿಶ್ರಣನ. ಯಾಕಂದರೆ ಸಾಂಬಾರಿಗೆ ಅದು ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ಸೊಪ್ಪು ಮತ್ತು ಕಾಳನ್ನು ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಸುರಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವಾಗ ಅದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಕೆಲವೊಬ್ಬರು ಒಣಮೆಣಸಿನ್ಕಾಯಿ ಹಾಕ್ತಾರೆ, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮಗೆ ಯಾವ ಮೆಣಸಿನ್ಕಾಯಿ ಬೇಕೋ ಅದನ್ನು ನೀವು ಪಲ್ಯಕ್ಕೆ ಉಪಯೋಗಿಸ್ಕೊಬೋದು. ನೋಡಿ, ಎಣ್ಣೆಲಿ ಚೆನ್ನಾಗಿ ಹುರಿಬೇಕು. ನೋಡಿ ಸ್ನೇಹಿತರೆ, ಸ್ನೇಹಿತರೆ ನೋಡಿ, ಈ ಹದದಲ್ಲಿ ಸೊಪ್ಪನ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಫ್ ಮಾಡಬೇಕಾಗುತ್ತೆ. ಕೆಲವೊಬ್ಬರು ಸೊಪ್ಪನ್ನ ಫುಲ್ಲು ನೀರಿನ ಅಂಶ ಇರೋದನ್ನೆಲ್ಲ ಹಿಂಡಿ ಮಾಡ್ತಾರೆ. ಆದರೆ ನಾನು ಸೊಪ್ಪಲ್ಲಿರೋ ಅಂಥ ಸಾರಾಂಶ ಹಾಳಾಗಬಾರ್ದು ಅಂತೇಳಿ ನಾನು ಈ ರೀತಿ ಒಗ್ಗರಣೆ ಮಾಡಿದ್ದೀನಿ. ನಿಮ್ಮ ಅನುಕೂಲ ಯಾವ ರೀತಿ ಬೇಕೋ ಆ ರೀತಿನ ನೀವು ಇದನ್ನು ಮಾಡ್ಬೋದು. ಸರಿನಾ ಸ್ನೇಹಿತರೆ? ಇವಾಗ ಸ್ಟವನ್ನು ಆಫ್ ಮಾಡಬೇಕಾಗುತ್ತೆ. ಈಗ ಉಪ್ಸಾರು ಖಾರ ರುಬ್ಕೊಂಬರ್ತೀನಿ, ಬನ್ನಿ ಸ್ನೇಹಿತರೆ. ಉಪ್ಸಾರು ಖಾರಕ್ಕೆ ನೋಡಿ, ನೀವು ನೀರು ಮತ್ತು ಕಾಳು ಮತ್ತು ಸೊಪ್ಪನ್ನು ಬೇಯಿಸ್ಕೊಂಡಿರೋ ಅಂಥ ನೀರನ್ನೇ ಸ್ವಲ್ಪ ಸ್ವಲ್ಪ ನೀವು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಅದೇ ಟೇಸ್ಟ್ ಕೊಡೋದು. ನೋಡಿ, ಈ ರೀತಿ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಬಬೇಕಾಗುತ್ತೆ. ನೋಡಿ ಈ ರೀತಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ರುಬ್ಕೊಬೇಕಾಗುತ್ತೆ ಉಪ್ಸಾರು ಖಾರನ. ನೋಡಿ ಸ್ನೇಹಿತರೆ, ಇವಾಗ ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ನೀವು ಪಲ್ಯ ಮಾಡಿರೋ ಅಂಥದ್ದನ್ನ ಸ್ವಲ್ಪ ಸ್ವಲ್ಪ ಪಲ್ಯನ ಇದಕ್ಕೆ ಸೇರಿಸ್ಕೊಂಡು ನೀವು ಸಾಂಬಾರಿಗೆ ರೆಡಿ ಮಾಡ್ಕೊಬೇಕಾಗತ್ತೆ. ಒಂದು ನಿಮಿಷ. ನೋಡಿ ಸ್ನೇಹಿತರೆ, ನಿಮಗೆ ಎಷ್ಟು ಅದಕ್ಕೆ ಬೇಕೋ, ಕೆಲವೊಬ್ಬರು ಒಂದೆರಡು ಸ್ಪೂನಷ್ಟು ಸೊಪ್ಪನ್ನ ಹಾಕಿ ರುಬ್ಕೊತಾರೆ. ಆದರೆ ನಾನು ಸ್ವಲ್ಪ ಸೊಪ್ಪನ್ನ ಜಾಸ್ತಿ ಇಷ್ಟಪಡೋದ್ರಿಂದ ನಾನು ಇಷ್ಟನ್ನು ಸೊಪ್ಪನ್ನ ಹಾಕಿ ರುಬ್ಕೊತಾ ಇದ್ದೀನಿ. ನೋಡಿ, ಅದಾದಮೇಲೆ ಸ್ವಲ್ಪ ನೀರನ್ನು ಬೆರೆಸ್ಕೊಬೇಕಾಗುತ್ತೆ. ಅಂದರೆ ಸೊಪ್ಪು ಮತ್ತು ಕಾಳು ಬೇಯಿಸ್ಕೊಂಡಿರೋಂಥ ನೀರನ್ನೇ ಸ್ವಲ್ಪ ನಾನು ಇದಕ್ಕೆ ಬೆರೆಸ್ಕೊಂಡು ಮತ್ತೆ ರುಬ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈ ರೀತಿ ನೀವು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಬರೀ ಸೊಪ್ಪನ್ನ ರುಬ್ದಲೇನೆ ಖಾರನ ಸಪ್ರೇಟ್ ಇಟ್ಕೊಂಡು ನೀರಿಗೆ ಬೆರೆಸ್ಕೊತಾರೆ. ಆದರೆ ನಾವು ಈ ರೀತಿನೇ ಸೊಪ್ಪನ್ನ ಬೆರೆಸ್ಕೊಂಡು ಮಸಾಲೆ ಜೊತೆ ರುಬ್ಕೊಂಡು ನಾವು ಸಾಂಬಾರು ಮಾಡ್ತೀವಿ. ಇದು ಉಪ್ಸಾರು ಖಾರದ ಸಾಂಬಾರು. ಸರಿನಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಇವಾಗ ರುಬ್ಬಿರೋ ಅಂಥ ಖಾರನ ತಗೊಂಡು ನಾವು ನೀರಿಗೆ ಬೆರೆಸ್ಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ ಬೆರೆಸ್ಕೊಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಎಲ್ಲನೂ ಈ ರೀತಿ ಬೆರೆಸ್ಕೊಬೇಕಾಗುತ್ತೆ ನೀರಿನ ಜೊತೆಗೆ. ನೋಡಿ ಈ ರೀತಿ. ತಡಿ. ನೋಡಿ ಸ್ನೇಹಿತರೆ, ಅದಕ್ಕೆ ನಾವು ಉಪ್ಸಾರನ್ನ ಈ ರೀತಿ ಕಲಿಸ್ಕೊತೀವಿ. ಕೆಲವೊಬ್ಬರು ಉಪ್ಸಾರು ಖಾರ ಅಂದರೆ ಬರೀ ಚಟ್ನಿ ಥರ ಇರುತ್ತೆ, ಬಟ್ ನಾನು ಈ ಥರ ಸಾಂಬಾರ ರೂಪದಲ್ಲಿ ನಾವು ಮಾಡ್ಕೊತೀವಿ. ನೋಡಿ ಸ್ನೇಹಿತರೆ, ಈ ರೀತಿ ನಿಮಗೆ ಎಷ್ಟು ಹದ ಬೇಕು, ತೆಳ್ಳಗೆ ಬೇಕಾದರೆ ತೆಳ್ಳಗೆ, ಇಲ್ಲಾಂದರೆ ಗಟ್ಟಿ ಬೇಕು ಅಂದರೆ ಗಟ್ಟಿ. ಅಕಸ್ಮಾತ್ ನೀರು ಏನಾದರೂ ಒಂದು ಸ್ವಲ್ಪ ಬೇಕು ಅಂದರೆ ನೀರನ್ನು ಸಹ ಸ್ವಲ್ಪ ಸೇರಿಸ್ಕೊಬೋದು. ನೋಡಿ, ಯಾಕಂದರೆ ಆಮೇಲೆ ಉಪ್ಪನ್ನ ಮೊದಲೇ ನೀವು ಸೊಪ್ಪು ಮತ್ತು ಕಾಳಿಗೆ ಹಾಕಿದ್ದೀರಾ, ಒಂದು ಕುದಿ ಬಂದಮೇಲೆ ಉಪ್ಪನ್ನ ನೀವು ನೋಡಿ ಯಾವ ಅದಕ್ಕೆ ನೀವು ಉಪ್ಪನ್ನ ನೋಡಿ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಸಾಂಬಾರಿಗೆ ಮತ್ತೊಮ್ಮೆ ಒಗ್ಗರಣೆನ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಸಾಂಬಾರು ಒಗ್ಗರಣೆ ಮಾಡಬೇಕಾಗುತ್ತೆ. ನೋಡಿ ಈಗ ನೀವು ಸಾಂಬಾರಿಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ನೀವು ಹಾಕಬೇಕಾಗುತ್ತೆ. ನೋಡಿ, ಎಣ್ಣೆ ಕಾದಿದೆ, ಈಗ ಸಾಸಿವೆನ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಸಾಸಿವೆ ಎಲ್ಲ ಸಿಡ್ದಿದ ನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವಾಗ ನೋಡಿ ಕರ್ಬೇವಿನ ಸೊಪ್ಪನ್ನ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಕರ್ಬೇವಿನ ಸೊಪ್ಪನ್ನ ಹಾಕಿದ ನಂತರ ಸ್ಟವ್ನ ಆಫ್ ಮಾಡಿ ನೀವು ಇವಾಗ ನೋಡಿ ಸ್ವಲ್ಪ ನೀವು ಸಾಂಬಾರನ್ನ ಬೆರೆಸ್ಕೊಂಡು ನೋಡಿ ಈ ರೀತಿ ಬೆರೆಸಿ ಇದನ್ನು ಈ ರೀತಿ ಹಿಂಗೆ ಸುರಿದು ನೋಡಿ ಅದಕ್ಕೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನೀವು ನಿಮ್ಮ ಮನೆಗೆ ಇವಾಗ ನೀವು ಉಪ್ಪು ಮತ್ತು ಖಾರನ ಚೆಕ್ ಮಾಡಬೇಕಾಗುತ್ತೆ. ನೀವು ನಿಮಗೆ ಯಾವ ಹಂತದಲ್ಲಿ ಈಗ ಉಪ್ಪಾಗಿದೆಯಾ ಹುಳಿ ಆಗಿದೆಯಾ ಅಂತ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ನೀವು ಇದನ್ನೆಲ್ಲ ಹಿಂಗೆ ಇದು ಮಾಡಿ ನೋಡಿ, ಸ್ವಲ್ಪವೇ ಸ್ವಲ್ಪ ನೀವು ಸ್ನೇಹಿತರೆ ನೋಡಿ ಈಗ ಅದು ಉಪ್ಪು ಹುಳಿ ಖಾರ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಬೇಕು. ನೋಡಿ, ಇವಾಗ ಸಾರನ್ನು ನೀವು ಕುದಿಯೋಕ್ಕೆ ಇಡಬೇಕಾಗುತ್ತೆ. ಒಂದು 5 ನಿಮಿಷ ನೀವು ಸಾಂಬಾರನ್ನ ಕುದಿಸ್ಕೊಬೇಕಾಗುತ್ತೆ. ಅಂದರೆ ನಿಮ್ಮ ಅದಕ್ಕೆ ನೋಡಿ ಈ ಸಾಂಬಾರನ್ನ ನೀವು ಒಂದು 10 ನಿಮಿಷ ಇದನ್ನು ನೀವು ಕುದಿಸ್ಕೊಬೇಕಾಗುತ್ತೆ. ನೋಡಿ ಈ ರೀತಿ ನೋಡಿ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ನೀವು ಈ ಸಾಂಬಾರು ಕುದಿ ಬರೋ ಅಂಥ ಹಂತದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ಕೊಬೇಕಾಗುತ್ತೆ. ಯಾಕಂದರೆ ಮೊದಲೇ ನೀವು ಸೊಪ್ಪಿನ ಜೊತೆ ಉಪ್ಪನ್ನು ಹಾಕಿರ್ತೀರ, ಅದೇ ನೀರಲ್ಲಿ ಸಾಂಬಾರು ಕಲಸಿರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸ್ವಲ್ಪವೇ ಸ್ವಲ್ಪ ಹಾಕಿ ಕುದಿಸಿ ನೋಡಿ ಸ್ವಲ್ಪ ಹಿಂಗೆ ಬೆರೆಸ್ಬಿಟ್ಟು ಆಫ್ ಮಾಡಬೇಕಾಗುತ್ತೆ.
ಸ್ನೇಹಿತರೆ ನೋಡಿ, ಫೈನಲಾಗಿ ನಾನು ಈ ರೀತಿ ಉಪ್ಸಾರು ಖಾರ ಮಾಡಿ ನೋಡಿ ಮುದ್ದೆ ಮಾಡಿದ್ದೀನಿ. ಮತ್ತು ಪಲ್ಯ, ಸಾರು ಮತ್ತು ಉಪ್ಪಿನಕಾಯಿ, ಈರುಳ್ಳಿ ಈ ರೀತಿ ಫೈನಲಾಗಿ ಈ ರೀತಿ ಇರುತ್ತೆ ಅಡುಗೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ಕಾಣಿಸ್ತಿದೆಯಾ ನೋಡಿ. ಮುದ್ದೆ ಮಾಡಿದ್ದೀನಿ, ಬಿಸಿ ಬಿಸಿ ಮುದ್ದೆ ಮತ್ತು ಪಲ್ಯ, ಸಾಂಬಾರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.